ಕೃಷ್ಣರಾಜಪೇಟೆಯ ತಾಲೂಕಿನ ವರಹನಾಥ ಕಲ್ಲಹಳ್ಳಿಯ ಪೌರಾಣಿಕ ಪುಣ್ಯಕ್ಷೇತ್ರ ಲಕ್ಷ್ಮೀದೇವಿಯ ಸಹಿತ ಭೂವರಹನಾಥ ಸ್ವಾಮಿ ಅಭಿಷೇಕವು ವರಹನಾಥ ದೇವರಿಗೆ ವಿಶೇಷ ಪೂಜೆಯಾಗಿದೆ. ಸ್ವಾಮಿಗೆ ಹಾಲು, ಮೊಸರು, ನಿಂಬೆಹಣ್ಣು, ಜೇನು, ಕಬ್ಬು, ಗಂಗಾಜಲ, ಶ್ರೀಗಂಧ, ಅರಿಶಿನ, ಕುಂಕುಮ ಸೇರಿದಂತೆ ಇಪ್ಪತ್ತೈದು ಬಗೆಯ ವಿವಿಧ ಹೂವುಗಳಿಂದ ವಿಶೇಷ ಅಭಿಷೇಕ, ಸಾವಿರಾರು ಭಕ್ತರ ಅಭಿಷೇಕವನ್ನು ಕಣ್ತುಂಬಿಕೊಳ್ಳಬಹುದು. ಹದಿನಾಲ್ಕು ಅಡಿ ಎತ್ತರದ ಭೂವರಹನಾಥ ಸ್ವಾಮಿ ಕೃಷ್ಣಶಿಲಾ ವಿಗ್ರಹ ಇಡೀ ದೇಶದಲ್ಲಿಯೇ ಅಪರೂಪ. ಈ ಕ್ಷೇತ್ರ ಮಠವು ಮೈಸೂರು ಬ್ರಹ್ಮತಂತ್ರ ಸ್ವತಂತ್ರ ಪರಕಾಲ ಮಠದ ಸಮಗ್ರ ಅಭಿವೃದ್ಧಿಯಾಗಿದೆ. ಈ ದೇವಾಲಯವು ಭಕ್ತರಿಗೆ ಸಮರ್ಪಿತವಾಗಿದೆ ಮತ್ತು ದೇವಾಲಯದ ಯಾತ್ರಾರ್ಥಿಗಳಿಗೆ ಹೇಮಾವತಿ ನದಿಯ ಪಶ್ಚಿಮ ದಡದಲ್ಲಿದೆ. ದೋಣಿಯನ್ನು ದೋಣಿ ವಿಹಾರ ತೆಪ್ಪದಲ್ಲಿ ಭಕ್ತರಿಗೆ ಸಮರ್ಪಿಸಲಾಗಿದೆ. ಭಕ್ತರಿಂದ ದಾಸೋಹ ಪ್ರಸಾದ ವಿತರಣೆಗೆ ದಾಸೋಹ ಭವನ ನಿರ್ಮಿಸಲಾಗಿದೆ. ಪ್ರಕಾಲ ಮಾತೆಯ ಆಡಳಿತಾಧಿಕಾರಿ ಶ್ರೀ ಶ್ರೀನಿವಾಸ ರಾಘವನ್ ಅವರಿಂದ ಅಭಿಷೇಕ ಮತ್ತು ಪೂಜಾ ಕಾರ್ಯಕ್ರಮ ನಡೆಯುತ್ತದೆ. ವೇದಬ್ರಹ್ಮ ಶ್ರೀ ನಾಗೇಶ್ ರಾವ್ ನೇತೃತ್ವದಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತದೆ. ಕಲ್ಲಹಳ್ಳಿಯ ಭೂ ವರಹನಾಥ ಸ್ವಾಮಿ ದೇವಸ್ಥಾನವು ಸುಮಾರು ಎರಡೂವರೆ ಸಾವಿರ ವರ್ಷಗಳಿಗಿಂತಲೂ ಹಳೆಯದು ಎಂದು ಹೇಳಲಾಗುತ್ತದೆ. ಈ ಪ್ರದೇಶವನ್ನು ಪುಣ್ಯಕ್ಷೇತ್ರ ಅಥವಾ ಮಹಾನ್ ಋಷಿ ಗೌತಮನು ತಪಸ್ಸು ಮಾಡಿದ ಪವಿತ್ರ ಪ್ರದೇಶ ಎಂದು ಹೇಳಲಾಗುತ್ತದೆ. ಇಲ್ಲಿನ ಸಾಲಿಗ್ರಾಮವನ್ನು ಪೂಜಿಸಿದವರು ಮಹರ್ಷಿಗಳು. ಹಲವು ವರ್ಷಗಳ ನಂತರ ದಂತಕಥೆಯ ಪ್ರಕಾರ ರಾಜವೀರ ಬಲ್ಲಾಳನು ತನ್ನ ಬೇಟೆಯಾಡುವ ಪ್ರವಾಸವೊಂದರಲ್ಲಿ ಈ ಕಾಡುಗಳಲ್ಲಿ ಕಳೆದು ಹೋದನು. ಅವರು ಬೃಹತ್ ಮರದ ನೆರಳಿನಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಾಗ ಬೇಟೆ ನಾಯಿ ಮೊಲವನ್ನು ಅಟ್ಟಿಸಿಕೊಂಡು ಹೋಗುವುದನ್ನು ನೋಡಿದರು. ಅವರು ಒಂದು ನಿರ್ದಿಷ್ಟ ಸ್ಥಳವನ್ನು ತಲುಪಿದಾಗ ಮೊಲವು ಹಿಂದೆ ತಿರುಗಿ ಉಗ್ರ ನಾಯಿಯನ್ನು ಓಡಿಸಲು ಪ್ರಾರಂಭಿಸಿತು. ಈ ವಿಚಿತ್ರ ಘಟನೆಯನ್ನು ಗಮನಿಸಿದ ರಾಜನಿಗೆ ಆ ಸ್ಥಳದಲ್ಲಿ ಕೆಲವು ಅಗೋಚರ ಶಕ್ತಿಗಳಿರುವುದು ಮನವರಿಕೆಯಾಯಿತು. ಅವರು ಇಡೀ ಪ್ರದೇಶವನ್ನು ಅಗೆದು ಭೂಮಿಯ ಪದರಗಳ ಅಡಿಯಲ್ಲಿ ಅಡಗಿರುವ ಪ್ರಳಯ ವರಾಹ ಸ್ವಾಮಿ ದೇವರನ್ನು ಕಂಡುಕೊಂಡರು. ನಂತರ ರಾಜನು ಅದನ್ನು ದೇವಾಲಯದಲ್ಲಿ ಸ್ಥಾಪಿಸಿದನು ಮತ್ತು ನಿಯಮಿತವಾಗಿ ಪ್ರಾರ್ಥನೆಗಳನ್ನು ಸಲ್ಲಿಸಿದನು. ಇಂದು ನಾವು ನೋಡುತ್ತಿರುವ ದೇವಾಲಯವು ರಾಜನು ನಿರ್ಮಿಸಿದ ಅವಶೇಷಗಳು. ಇದು ತೀವ್ರ ಪ್ರವಾಹ ಎದುರಿಸಿತು ಮತ್ತು ಕಥೆಯನ್ನು ಹೇಳಲು ನಿಂತಿದೆ. ಇಂದಿಗೂ ದೇವಾಲಯದ ಮುಂಭಾಗದಲ್ಲಿಯೇ ದೇವನಗಿರಿ ಶಾಸನಗಳು, ಕಲ್ಲಿನ ಚಪ್ಪಡಿಯು ನಮಗೆ ಸ್ಥಳದ ಕಥೆಯನ್ನು ಹೇಳುತ್ತದೆ.
ಹೊಯ್ಸಳ ರಾಜ ವೀರಬಲ್ಲಾಳ ನಿರ್ಮಿಸಿದ ಪುರಾತನ ಭೂವರಾಹ ಸ್ವಾಮಿ ದೇವಾಲಯ. ಕೆಲವು ವರ್ಷಗಳ ಹಿಂದೆ ಇದು ಪತ್ತೆಯಾಗಿಲ್ಲ ಮತ್ತು ರಕ್ಷಣೆ ಇಲ್ಲ. ಇದು ದೈವಿಕ ಹಸ್ತಕ್ಷೇಪವಾಗಿರಬೇಕು ಅಥವಾ ನಾವು ಭಾರತೀಯರು ಈ ದೇವಾಲಯವನ್ನು ಅದರ ಪ್ರಸ್ತುತ ಬೆಳಕು ಮತ್ತು ವೈಭವಕ್ಕೆ ಖರೀದಿಸಿದ ನಮ್ಮ ಶ್ರೀಮಂತ ಪರಂಪರೆ ಮತ್ತು ಸಂಸ್ಕೃತಿಯನ್ನು ಮರಳಿ ಪತ್ತೆಹಚ್ಚಲು ಪ್ರಾರಂಭಿಸಿದ್ದೆವು. ಕಲ್ಲಹಳ್ಳಿಯ ಭೂವರಾಹ ಸ್ವಾಮಿ ದೇವಸ್ಥಾನ ಹುಡುಕಾಟವು ವಾರಾಂತ್ಯದಲ್ಲಿ ಕೊನೆಗೊಂಡಿತ್ತು. ನಾವು ಕೆ ಆರ್ ಎಸ್ನ ಹಿನ್ನೀರಿನ ಸಮೀಪವಿರುವ ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ಅವರು ಸಮ ಸಮೀಕ್ಷಪವಾಗಿ ನೋಡಿ ನಿರ್ದೇಶನ ಫಲಕವನ್ನು ಅನುಸರಿಸಲು ಪ್ರತ್ಯಕ್ಷವಾಗಿ ಕಾಯ್ದಿರಿಸಿದ್ದಾರೆ. ಈ ದೇವಾಲಯವು ಹೇಮಾವತಿ ನದಿಯ ದಡದಲ್ಲಿರುವ ಕಲ್ಲಹಳ್ಳಿ ಗ್ರಾಮದಲ್ಲಿದೆ. ದೇವಾಲಯವು ಹಲವಾರು ಪ್ರವಾಹಗಳಿಂದ ಉಳಿಸಿಕೊಂಡಿದ್ದರೂ ದೇಹ ದೇವಾಲಯವನ್ನು ಬೂದು ಬಣ್ಣದ ಕಲ್ಲುಗಳನ್ನು ಬಳಸಿ ಆಯತಾಕಾರದ ಆಕಾರದಲ್ಲಿ ನಿರ್ಮಿಸಲಾಗಿದೆ ಮತ್ತು ಹೊರಗಿನಿಂದ ಸರಳವಾಗಿ ಕಾಣುತ್ತದೆ, ಆದರೆ ಒಳಗಿನ ವಿಗ್ರಹವು ರುದ್ರರಮಣೀಯವಾಗಿದೆ. ದೇವಾಲಯವನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ: ಗರ್ಭಗೃಹ ಅಂದರೆ ಗರ್ಭಗುಡಿ ಮತ್ತು ಹೊರಗಿನ ಹಾಲ್. ಪ್ರಧಾನ ದೇವತೆಯ ಭೂವರಾಹ ಸ್ವಾಮಿ ಇವರು ವಿಷ್ಣುವಿನ ಮೂರನೇ ಅವತಾರ. ಇದನ್ನು ಪ್ರಳಯ ವರಾಹ ಸ್ವಾಮಿ ಮತ್ತು ಆದಿವರಾಹ ಮಹಿಷಿ ಎಂದು ಕರೆಯುತ್ತಾರೆ. ಈ ಅವತಾರದಲ್ಲಿ ಭಗವಾನ್ ವಿಷ್ಣುವು ಭೂದೇವಿ ಅಂದರೆ ಭೂಮಿ ತಾಯಿಯನ್ನು ಹಿರಣ್ಯಾಕ್ಷ ಎಂಬ ರಾಕ್ಷಸನಿಂದ ರಕ್ಷಿಸಲು ಹಂದಿಯಾಗಿ ಕಾಣಿಸಿಕೊಂಡರು. ಭೂವರಾಹ ಸ್ವಾಮಿಯ ವಿಗ್ರಹವು ಸುಖಾಸನದಲ್ಲಿ ಕುಳಿತಿರುವ ಹದಿನೈದು ಅಡಿ ಎತ್ತರವಾಗಿದೆ. ಒಂದು ಕಾಲು ನೆಲಕ್ಕೆ ತಾಗಿ ಇನ್ನೊಂದು ಕಾಲು ಮಡಚಿ ಸಾಲಿಗ್ರಾಮ ಶಿಲೆ ಅಥವಾ ಕಪ್ಪು ಕಲ್ಲಿನ ಕೆತ್ತಲಾಗಿದೆ. ಗಂಡಕಿ ನದಿಯಲ್ಲಿ ಸಿಕ್ಕಿದೆ. ವರಹ ಎಂದರೆ ಹಂದಿ ಮತ್ತು ದೇವತೆಯ ಕೊಂಬುಗಳು ಮುಖಕ್ಕಿಂತ ಹಗುರವಾಗಿರುತ್ತವೆ ಮತ್ತು ಕಣ್ಣುಗಳು ಕೆಂಪಾಗಿರುತ್ತವೆ. ಮಡಿಸಿದ ಕಾಲಿನ ತೊಡೆಯ ಮೇಲೆ ಭೂದೇವಿ ಅಂದರೆ ಲಕ್ಷ್ಮೀದೇವಿಯು ಒಂದು ಕೈಯಲ್ಲಿ ಕಮಲದ ಹೂ ಹಿಡಿದಿದ್ದಾಳೆ ಮತ್ತು ಇನ್ನೊಂದು ತೋಳು ಭಗ ಭಗವಂತನ ಸೊಂಟದ ಸುತ್ತಲೂ ಇದೆ. ಭೂದೇವಿ ವಿಗ್ರಹವು ಮೂರು ಪಾಯಿಂಟ್ ಐದು ಅಡಿ ಎತ್ತರವಿದೆ. ವರಾಹಸ್ವಾಮಿ ಮೇಲಿನ ಕೈಗಳು ಶಂಖ ಮತ್ತು ತಟ್ಟೆ ಹಿಡಿದಿವೆ. ಅಲ್ಲದೆ ವಿಗ್ರಹದ ಹಿಂಬದಿಯಲ್ಲಿ ಸುದರ್ಶನ ಚಕ್ರವನ್ನು ಕೆತ್ತಲಾಗಿದೆ. ವರಾಹ ದೇವರ ಎಡಗೈಯು ದೇವಿಯನ್ನು ಅಪ್ಪಿಕೊಂಡಿದೆ ಮತ್ತು ಬಲಗೈ ಅಭಯ ಮುದ್ರೆಯಲ್ಲಿದೆ. ಭಗವಾನ್ ವರಾಹವು ಕಿರೀಟ ಮುಖವನ್ನು ಮತ್ತು ಭೂದೇವಿಯು ಕರದ ಮುಕುಟವನ್ನು ಧರಿಸಿದ್ದಾರೆ. ದೇವತೆಗಳು ಮತ್ತು ದೇವತೆಗಳ ಶಿಲ್ಪಗಳ ಪ್ರಮಾಣಗಳು ಮತ್ತು ನಿಯಮಗಳ ಬಗ್ಗೆ ಶಿಲ್ಪಿಯ ಜ್ಞಾನವು ಶ್ಲಾಘನೀಯವಾಗಿದೆ ಮತ್ತು ದೊಡ್ಡ ಮನ್ನಣೆಗೆ ಅರ್ಹವಾಗಿದೆ. ಈ ವಿಗ್ರಹವನ್ನು ಸುಮಾರು ಎರಡು ವರ್ಷ ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಗೌತಮ ಋಷಿ ಸ್ಥಾಪಿಸಿದ ಎಂದು ನಂಬಲಾಗಿದೆ. ವಿಗ್ರಹವು ಬೃಹತ್ ಮತ್ತು ಭವ್ಯವಾಗಿದ್ದರೂ ಅದರಿಂದ ಹೊರಹೊಮ್ಮುವ ಶಕ್ತಿ ಸೌಮ್ಯ, ಬೆಚ್ಚಗಿನ ಮತ್ತು ಭರವಸೆ ನೀಡುವ ದೇವತೆಯ ಜನ್ಮ ನಕ್ಷತ್ರ ರೇವತಿ ಮತ್ತು ತಾಯಿ ಮಾಸದ ವರಹ ಜಯಂತಿಯಂದು ಪ್ರಮುಖ ಉತ್ಸವ ಸಾವಿರದ ಎಂಟು ಕಲಶ ಅಭಿಷೇಕವನ್ನು ನಡೆಸಲಾಗುತ್ತದೆ. ಮುಖ್ಯ ವಿಗ್ರಹದ ಅಡಿಯಲ್ಲಿ ಹನುಮಂತನ ವಿಗ್ರಹವನ್ನು ಸಹ ಕೆತ್ತಲಾಗಿದೆ. ಇಲ್ಲಿನ ನಿವಾಸಿ ಶ್ರೀ ವೆಂಕಟರಮಯ್ಯನವರು ಈ ಪರಿತ್ಯಕ್ತ ವೇ ದೇವಾಲಯದ ಬಗ್ಗೆ ಆಸಕ್ತಿ ವಹಿಸಿ ಪರಕಾಲ ಮಠದ ಸ್ವಾಮಿಯನ್ನು ಭೇಟಿ ಮಾಡುವಂತೆ ಮನವಿ ಮಾಡಿದ್ದರು. ಪರಕಾಲ ಸ್ವಾಮೀಜಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಭಾವೋದ್ವೇಗವಾಗಿ ಒಳಗಾದ ಅವರು ದೇವಸ್ಥಾನದ ಪ್ರಚಾರ ಮತ್ತು ಸುಧಾರಣೆಯಲ್ಲಿ ಆಸಕ್ತಿ ವಹಿಸಿದರು. ಈಗ ಪೂರ್ಣ ಸಮಯದ ಪುರೋಹಿತರು ಪ್ರತಿದಿನ ಅಭಿಷೇಕ ಮತ್ತು ಪೂಜೆಯನ್ನು ಮಾಡುತ್ತಾರೆ. ಹೊಸ ಗೋಪುರ ನಿರ್ಮಿಸಲಾಗುತ್ತಿದೆ ಮತ್ತು ಸುತ್ತಲಿನ ಗೋಡೆಗಳನ್ನು ಬಲಪಡಿಸಲು ವ್ಯವಸ್ಥೆಯನ್ನು ಮಾಡಲಾಗುತ್ತಿದೆ.